ಈಗ ಇರ್ತಕ್ಕಂಥ ಕಾನೂನುಗಳಲ್ಲಿ ಕೊಲೆ ಹಲ್ಲೆಗಳಿಗೆ ಶಿಕ್ಷಿಸ್ತಕ್ಕಂಥ ಕಾನೂನುಗಳಲ್ಲಿ ಅವಕಾಶ ಇದೆ. ಆದರೆ ಈ ಮರ್ಯಾದೆಗೇಡು ಹತ್ಯೆ ಅಂತಕ್ಕಂಥದ್ದು ಒಂದು ಸಾಮಾಜಿಕ ಪಿಡುಗು. ನಾಗರಿಕ ಸಮಾಜವನ್ನ ಕಟ್ಟಬೇಕಾದ್ರೆ ಕಾನೂನಿನ ಭಯವೂ ಬೇಕು. ಇದು ಅಂತರ್ಜಾತಿ ವಿವಾಹ, ಒಂದು ಶೂದ್ರ ಸಮುದಾಯದ ಹುಡುಗಿ ದಲಿತ ಸಮುದಾಯದ ಹುಡುಗನನ್ನ ಮದುವೆ ಆದಾಗ ಅದು ನಡೆದಂತ ಕೊಲೆ ಪ್ರಕರಣ ಇದು. ಕಲಬುರಗಿಯಲ್ಲಿ ಗಜೇಂದ್ರಗಡದಲ್ಲಿ ನಡೆದಂತ ಒಂದು ಘಟನೆ ಇದು. ಇದನ್ನೆಲ್ಲ ನಾನು ಯಾತಕ್ಕೆ ತೋರಿಸ್ತಾ ಇದ್ದೀನಿ ಅಂದ್ರೆ, ಕಾಯ್ದೆ ಮಾಡ್ಲಿಕ್ಕೆ ಪೂರಕವಾದಂತ ವಾತಾವರಣ ಇದೆ ಈ ಸಮಾಜದಲ್ಲಿ.
ಬಹಳ ಸರಿ ಬಹಳಷ್ಟು ದೊಡ್ಡ ದೊಡ್ಡ ನಾಯಕರು ಹೇಳ್ತಾರೆ, ಈ ವ್ಯವಸ್ಥೆಯಲ್ಲಿ ಜಾತಿ ಇಲ್ಲ, ವರ್ಗ ಇಲ್ಲ, ಈ ಬೇರೆ ರೀತಿ ಸಮಾಜ ಈಗಾಗಲೇ ಬಹಳಷ್ಟು ಮುಂದೆ ಬಂದ್ಬಿಟ್ಟಿದ್ದೇವೆ ಅಂತ. ಆದ್ರೆ ನಾವು ಆಧುನಿಕವಾಗಿ ಎಷ್ಟೇ ಮುಂದೆ ಬಂದ್ರು ಕೂಡ ಜಾತಿ ಅನ್ನುವಂಥದ್ದು ಎಷ್ಟು ಕೆಟ್ಟದಾಗಿ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇಂಥ ಘಟನೆಗಳು ಸಾಕ್ಷಿ ಆಗ್ತವೆ.
ಈ ಸಮಾಜದಲ್ಲಿ ನಾನೊಬ್ಬ ಪತ್ರಕರ್ತ, ನಾವು ನೀವೆಲ್ಲರೂ ಕೂಡ ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅದರ ಆಚೆಗೆ ಕೂಡ ಈ ನಾಗರಿಕ ಸಮಾಜದ ಸಾಮಾನ್ಯ ಮನುಷ್ಯರಾಗಿ ನಮ್ಮದೇ ಆದಂತಹ ಒಂದು ಸಾಮಾಜಿಕ ಹೊಣೆಗಾರಿಕೆ ಇದೆ. ಈ ನಿಟ್ಟಿನಲ್ಲಿ ಕಳೆದ ಐದು ವರ್ಷಗಳಲ್ಲಿ ರಾಜ್ಯದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮರ್ಯಾದೆಗೇಡು ಹತ್ಯೆಗಳು ನಡೆದಿದ್ದಾವೆ, ಜಾತಿ ಆಧಾರಿತ ಕ್ರೌರ್ಯಗಳು ನಡೆದಿದ್ದಾವೆ. ಅಂದ್ರೆ ಅಂತರ್ಜಾತಿ ವಿವಾಹಗಳನ್ನ ವಿರೋಧಿಸುವ ಭರಾಟೆಯಲ್ಲಿ ತಮ್ಮ ಮಕ್ಕಳನ್ನೇ ಕೊಲೆ ಮಾಡ್ತಕ್ಕಂಥ ಒಂದು ಕೆಟ್ಟ ಪ್ರವೃತ್ತಿ ಸಮಾಜದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಆ ಕಾರಣಕ್ಕೋಸ್ಕರ ನಾವು ಸಮಾನ ಮನಸ್ಕ ಗೆಳೆಯರು ಯೋಚನೆ ಮಾಡ್ತಿದ್ವಿ, ಇದಕ್ಕೊಂದು ಕಾನೂನಾತ್ಮಕ ತಡೆಯನ್ನ ಒಡ್ಡಬೇಕು, ಸಾಮಾಜಿಕವಾದಂತ ಅರಿವನ್ನ ಮೂಡಿಸುವ ಮುಖಾಂತರ ಈ ಜಾತಿಯ ಆಧಾರಿತ ಕ್ರೌರ್ಯವನ್ನ ಹಿಮ್ಮೆಟ್ಟಿಸ್ಬೇಕು ಅಂತಕ್ಕಂಥ ಯೋಚನೆ ಮಾಡಿ ಏನು ಹುಬ್ಬಳ್ಳಿಯಲ್ಲಿ ನಡೆದಂತ ಮಾನ್ಯ ಹತ್ಯೆ ಪ್ರಕರಣವನ್ನ ಮುಂದಿಟ್ಟುಕೊಂಡು ಈ ರಾಜ್ಯ ಸರ್ಕಾರಕ್ಕೆ ಒಂದು ಆಗ್ರಹ ಪೂರ್ವಕವಾದಂತ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಅದು ಏನಂದ್ರೆ, ಈ ಮರ್ಯಾದೆಗೇಡು ಹತ್ಯೆ ಅಂದ್ರೆ ಅಂತರ್ಜಾತಿ ವಿವಾಹಗಳನ್ನು ವಿರೋಧಿಸುವ ಭರಾಟೆಯಲ್ಲಿ ಜಾತಿಯ ದ್ವೇಷವನ್ನ ನೆಲೆಗೊಳಿಸ್ತಕ್ಕಂಥ ಈ ಹತ್ಯೆಗಳನ್ನ, ಹಿಂಸೆಗಳನ್ನ, ಹಲ್ಲೆಗಳನ್ನ ಕಾನೂನು ಮೂಲಕ ಹತ್ತಿಕ್ಕಬೇಕು ಅಂತ. ಆ ಕಾರಣಕ್ಕೋಸ್ಕರ ರಾಜ್ಯ ಸರ್ಕಾರದ ಮುಂದೆ ನಾನು ಮತ್ತು ನನ್ನ ಗೆಳೆಯರು ಕೆಲವರು ಸೇರಿಕೊಂಡು ಒಂದು ಪ್ರಸ್ತಾಪವನ್ನ ಸರ್ಕಾರಕ್ಕೆ ಗಮನ ಸೆಳೀತಕ್ಕಂಥ ಪ್ರಯತ್ನವನ್ನ ಮಾಡಿದ್ವಿ. ಸಾಮಾಜಿಕ ಜಾಲತಾಣಗಳು ಇವತ್ತಿನ ಅತ್ಯಂತ ಪ್ರಬಲ ಶಕ್ತಿಶಾಲಿ ಮಾಧ್ಯಮಗಳಾಗಿರುವುದರಿಂದ ಆ ಮೂಲಕ ನೇರವಾಗಿ ಬಹಿರಂಗವಾಗಿ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ನಾನು ಬರೆದಿದ್ದೆ ಫೇಸ್ಬುಕ್ ಮತ್ತು ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ. ಈ ನಾಡಿನಲ್ಲಿ ಇಂಥ ಘಟನೆಗಳು ನಡೆದಾಗ ಸಹಜವಾಗಿ ನಮ್ಗನ್ಸುತ್ತೆ ಮನುಷ್ಯತ್ವ ಸತ್ತೋಗ್ಬಿಟ್ಟಿದೆ ಅಂತ. ನಾನು ಈ ಅಭಿಯಾನವನ್ನ ಮಾನ್ಯ ಕಾಯ್ದೆಯ ಅಡಿ ಹೆಸರಿನಲ್ಲಿ ಒಂದು ಕಾನೂನು ಜಾರಿಗೆ ಕೊಡಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವ ಒಂದು ಅಭಿಯಾನವನ್ನು ಆರಂಭ ಮಾಡಿದಾಗ ಈ ನಾಡಿನ ಸಾವಿರಾರು ಜನರು ಅದಕ್ಕೆ ಪ್ರತಿಕ್ರಿಯಿಸಿದ್ದಾರೆ. ಇದರಿಂದ ನನಗನ್ಸುತ್ತೆ ಈ ನಾಡಿನಲ್ಲಿ ಇನ್ನೂ ಮಾನವೀಯತೆ ಸತ್ತಿಲ್ಲ, ಸಮ ಸಮಾಜ ನಿರ್ಮಾಣ ಮಾಡುವ ಆಶಯಗಳಿಗೆ ಇನ್ನೂ ಶಕ್ತಿ ಇದೆ, ಬಲ ಇದೆ ಅಂತಕ್ಕಂಥದ್ದು ಕಂಡು ಬಂತು.
ಸೊ ಅಭಿಯಾನವನ್ನ ಎಲ್ಲರೂ ತಮ್ಮದೇ ಅಭಿಯಾನ ಅಂತೇಳಿ ತಮ್ಮ ತಮ್ಮದೇ ಮಿತಿಯೊಳಗೆ ಅದನ್ನು ವಿಸ್ತರಿಸ್ಕೊಂಡು ಹೋಗಿದ್ದಾರೆ. ಕಳೆದ ನಾ ಮೂರು ದಿನಗಳಲ್ಲಿ ನಡೆದಂತ ಈ ಅಭಿಮಾನ ಅಭಿಯಾನ ಸಾವಿರಾರು ಜನರನ್ನ ತಲುಪಿಸಿ ಸರ್ಕಾರದ ಗಮನಕ್ಕೆ ಸೆಳೀತಕ್ಕಂಥ ಪ್ರಯತ್ನ ಕೊಡೋಕ್ಕೆ ಯಶಸ್ಸು ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೀನಿ. ಈಗಾಗಲೇ ರಾಜ್ಯಾದ್ಯಂತ ಅನೇಕ ಸಂಘ ನಾಗರಿಕ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ವೈಚಾರಿಕತೆಯನ್ನು ಪ್ರತಿಪಾದಿಸ್ತಕ್ಕಂಥ, ಮಾನವೀಯತೆಯನ್ನು ಪ್ರತಿಪಾದಿಸ್ತಕ್ಕಂಥ ಅನೇಕ ಸಂಘಟನೆಗಳು ಈಗಾಗಲೇ ರಾಜ್ಯಾದ್ಯಂತ ಈ ಮರ್ಯಾದೆಗೇಡು ಹತ್ಯೆ ನಿಷೇಧ ಕಾಯ್ದೆಯನ್ನ, ವಿಶೇಷವಾದ ಕಾಯ್ದೆಯನ್ನ ಜಾರಿಗೆ ತರಬೇಕಂತಕ್ಕಂಥ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲರ ಫಲಶ್ರುತಿ ಏನಾಗಿದೆ ಅಂದ್ರೆ, ಈಗ ಒಂದು ಬೃಹತ್ತಾದ ಅಭಿಯಾನಕ್ಕೆ ಶಕ್ತಿ ಬಂದಿದೆ. ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾನು ಬರೆದಂತ ಬಹಿರಂಗ ಪತ್ರ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಅತ್ಯಂತ ದೊಡ್ಡ ಆಂದೋಲನವಾಗಿ ನಡೀತಾ ಇರೋ ಸಂದರ್ಭದಲ್ಲಿ ನಾವು ಸರ್ಕಾರವನ್ನ ಒತ್ತಾಯಿಸ್ತಾ ಇದ್ದೀವಿ. ಈ ಮರ್ಯಾದೆಗೇಡು ಹತ್ಯೆಯನ್ನ, ಜಾತಿ ಆಧಾರಿತವಾಗಿ ನಡೀತಕ್ಕಂಥ ಮರ್ಯಾದೆಗೇಡು ಹತ್ಯೆಯನ್ನ ಹತ್ಯೆಯನ್ನ ನಿಷೇಧಿಸಿ ಅತ್ಯಂತ ಕಠಿಣ ಕಾನೂನನ್ನ ರೂಪಿಸಬೇಕಾಗಿದೆ, ಮಸೂದೆಯನ್ನ ರೂಪಿಸಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ, ಸಮಾನ ಮನಸ್ಕರ ಬಳಗದ ಆಗ್ರಹ. ತಮ್ಮೊಂದು ಪ್ರಶ್ನೆ ಕೇಳುವ ತಾವೇನಾದ್ರು, ಈಗ ಇರ್ತಕ್ಕಂಥ ಕಾನೂನುಗಳಲ್ಲಿ ಕಠಿಣ ಕ್ರಮದ ಅವಕಾಶ ಇದೆಯಲ್ಲ, ಮತ್ತ್ಯಾಕೆ ಪ್ರತ್ಯೇಕವಾದ ಕಾನೂನು ಅಂತ? ಈಗ ಇರ್ತಕ್ಕಂಥ ಕಾನೂನುಗಳಲ್ಲಿ ಕೊಲೆ ಹಲ್ಲೆಗಳಿಗೆ ಶಿಕ್ಷಿಸ್ತಕ್ಕಂಥ ಕಾನೂನುಗಳಲ್ಲಿ ಅವಕಾಶ ಇದೆ. ಆದ್ರೆ ಈ ಮರ್ಯಾದೆಗೇಡು ಹತ್ಯೆ ಅಂತಕ್ಕಂಥದ್ದು ಒಂದು ಸಾಮಾಜಿಕ ಪಿಡುಗು. ಇದನ್ನ ಸಾಮಾಜಿಕ ಅರಿವು ಮತ್ತು ಬೋಧನೆಗಳಿಂದ ನಾವು ಜನರಲ್ಲಿ ಅವರ ವಿವೇಕವನ್ನ ಹೆಚ್ಚಿಸ್ತಕ್ಕಂಥ, ಅವರಲ್ಲಿ ಅರಿವು ಮೂಡಿಸ್ತಕ್ಕಂಥ ಪ್ರಯತ್ನಗಳ ಜೊತೆಗೂ ಕೂಡ ನಾಗರಿಕ ಸಮಾಜವನ್ನ ಕಟ್ಟಬೇಕಾದ್ರೆ ಕಾನೂನಿನ ಭಯವೂ ಬೇಕು. ಮಾನ್ಯಾಳ ಆರು ತಿಂಗಳ ತುಂಬು ಗರ್ಭಿಣಿ ಮಾನ್ಯಾಳ ಹತ್ಯೆ ಮಾಡುವಾಗ ಆರು ಹಗಲೇ ನಡೆದಿದೆ. ತನ್ನ ತಂದೆ ಮತ್ತು ಆ ಕುಟುಂಬದ ಸದಸ್ಯರು ಆಕೆಯನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ ಮತ್ತು ಮದುವೆ ಆದಂತ ಆ ದಲಿತ ಸಮುದಾಯದ ಕುಟುಂಬದ ಮೇಲೆ ದಾಳಿ ಮಾಡಿದ್ದಾರೆ. ಅಂದ್ರೆ ಕಾನೂನಿನ ಭಯ ಇಲ್ಲದೆ ಈ ತರದೊಂದು ಕ್ರೌರ್ಯವನ್ನ ಮೆರೆದಿದ್ದಾರೆ. ಆ ಕಾರಣಕ್ಕೋಸ್ಕರ ಇದಕ್ಕೊಂದು ಪ್ರತ್ಯೇಕವಾದಂತ ಕಾನೂನು ಬರಬೇಕು. ಪೋಕ್ಸೋ ಮಾದರಿಯಲ್ಲಿ ಇವತ್ತೇನು ಒಂದು ಸಶಕ್ತ ಕಾನೂನು ಇದೆ, ಅದೇ ಮಾದರಿಯಲ್ಲಿ ಮರ್ಯಾದೆಗೇಡು ಹತ್ಯೆ ಕಾರ್ಯಕ್ರಮ ಕಾಯ್ದೆಯನ್ನು ಕೂಡ ಜಾರಿಗೊಳಿಸಬೇಕು. ಕಳೆದ ಐದು ವರ್ಷಗಳಲ್ಲಿ ನಡೆದಂತ ಮರ್ಯಾದಾ ಹತ್ಯೆಗಳು ಈಗಿದಾವೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ದೇವನಹಳ್ಳಿಯಲ್ಲಿ ನಡೆದಂತ ಒಂದು ಘಟನೆ ಇದು. ಇದು ಅಂತರ್ಜಾತಿ ವಿವಾಹ. ಒಂದು ಶೂದ್ರ ಸಮುದಾಯದ ಹುಡುಗಿ ದಲಿತ ಸಮುದಾಯದ ಹುಡುಗನನ್ನ ಮದುವೆ ಆದಾಗ ಅದು ನಡೆದಂತ ಕೊಲೆ ಪ್ರಕರಣ ಇದು. ಕಲಬುರಗಿಯಲ್ಲಿ ಗಜೇಂದ್ರಗಡದಲ್ಲಿ ನಡೆದಂತ ಒಂದು ಘಟನೆ ಇದು. ಇದನ್ನೆಲ್ಲ ನಾನು ಯಾತಕ್ಕೆ ಸೇ ತೋರಿಸ್ತಾ ಇದ್ದೀನಿ ಅಂದ್ರೆ, ಕಾಯ್ದೆ ಮಾಡ್ಲಿಕ್ಕೆ ಪೂರಕವಾದಂತ ವಾತಾವರಣ ಇದೆ ಈ ಸಮಾಜದಲ್ಲಿ.
ಈ ಪ್ರಕರಣಗಳು ಮತ್ತೆ ಮೇಲಿಂದ ಮೇಲೆ ನಡೀತಾ ಇದ್ದಾವೆ. ಕಳೆದ ಐದು ವರ್ಷಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಪ್ರಕರಣಗಳಾಗಿದ್ದಾವೆ. ಮೊನ್ನೆ ಮಾನ್ಯ ಕೊಲೆ ನಡೆದಂತ ಸಂದರ್ಭದಲ್ಲೇ ಚಿತ್ರದುರ್ಗದಲ್ಲಿ ಒಂದು ಮರ್ಯಾದಾ ಹತ್ಯೆ ನಡೆದಿದೆ. ಮದುವೆ ಆದಂತ ದಲಿತ ಹುಡುಗಿ ದಲಿತ ಸಮುದಾಯದ ಹುಡುಗನನ್ನೇ ಮದುವೆ ಆಗಿದ್ದಕ್ಕೆ ನೇಣು ಹಾಕೊಂಡು ಜೀವ ಬಿಟ್ಟಿದ್ದಾಳೆ. ಅಂದ್ರೆ ಅದು ಕೊಲೆ ಕೂಡ ಆಗಿದೆ. ಆ ರೀತಿಯ ಒಂದು ಹೊಸ ವಿಚಾರ ಬಂದಿದೆ ಈಗ. ಅಂದ್ರೆ ಜಾತಿ ಕೇವಲ ಮೇಲ್ಪದರದ ಜಾತಿಗಳಲ್ಲೇ ಇಲ್ಲ ಜಾತೀಯತೆ ಎನ್ನುತ್ತಕ್ಕಂಥದ್ದು. ಕೆಳಸ್ತರದಲ್ಲಿ ಸಾಮಾಜಿಕವಾಗಿ ಗುರುತಿಸಿಕೊಂಡ ಕೆಳಸ್ತರದ ಜಾತಿಗಳಲ್ಲೂ ಕೂಡ ಈ ಜಾತೀಯತೆ ಇದೆ. ಒಟ್ಟಾರೆ ಈ ಜಾತಿ ಆಧಾರಿತ ಕ್ರೌರ್ಯವನ್ನು ಹತ್ತಿಕ್ಕಬೇಕಾದ್ರೆ ರಾಜ್ಯ ಸರ್ಕಾರ ಅತ್ಯಂತ ಕಠಿಣ ಕಾನೂನನ್ನು ರೂಪಿಸಬೇಕು.
ಹುಡುಗ ಪರಿಶಿಷ್ಟ ಜಾತಿಗೆ ಸೇರಿದವನು, ಹುಡುಗಿ ವೀರಶೈವ ಲಿಂಗಾಯತ ಸಮಾಜಕ್ಕೆ ಸೇರಿದಂತ ಹುಡುಗಿ. ಹುಡುಗಿಯ ತಂದೆ ಆ ಅಂತರ್ಜಾತಿ ವಿವಾಹವನ್ನ ವಿರೋಧಿಸಿ ತನ್ನ ಮಗಳನ್ನ ಅತ್ಯಂತ ಭೀಕರವಾಗಿ ಕೊಲೆ ಮಾಡಿದಂತ ಘಟನೆ ಇದು. ಇದ್ರ ಹಿಂದೆ ಒಂದು ಜಾತಿಯ ಕಾರಣ, ಅಂದ್ರೆ ಜಾತಿಯ ವಿಷ ಎಷ್ಟು ಕ್ರೂರವಾಗಿತ್ತು ಅನ್ನೋದಕ್ಕೆ ಈ ಘಟನೆ ನಿಜಕ್ಕೂ ಬಹಳ ಬಹಳ ವಿಷಾದ ಆಗುತ್ತೆ. ಈ ಘಟನೆ ಬಗ್ಗೆ ಮಾತಾಡ್ತಾ ಇದ್ರೆ ಒಂದು ವಿವಾಹವನ್ನ ನಾವೆಲ್ಲ ಒಪ್ಕೊಳ್ತೀವಿ ವಿವಾಹವನ್ನ, ಆದ್ರೆ ಅನ್ಯ ಜಾತಿಯ ಹುಡುಗನ ಜೊತೆ ತನ್ನ ಮಗಳು ಮದುವೆ ಆದ್ಲು ಅನ್ನೋ ಕಾರಣಕ್ಕೋಸ್ಕರನೇ ಕೊಲೆ ಮಾಡ್ತಾನೆ ತಂದೆ ಅಂತ ಅಂತಂದ್ರೆ ನಾವು ಯಾವ ಸಮಾಜದಲ್ಲಿದ್ದೀವಿ? ಮತ್ತೆ ಇಂತಹ ಶಿಕ್ಷಿತ ಸಮಾಜದಲ್ಲೂ ಕೂಡ ಇಂಥದೊಂದು ಘಟನೆ ನಡೆಯುತ್ತೆ ಅನ್ನೋದಾದ್ರೆ ಜಾತಿಯ ವಿಷ ಯಾವ ಮಟ್ಟದಲ್ಲಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಆ ತಂದೆಯ ನಡುವೆ ಆ ತಂದೆ ಸಿಟ್ಟು, ಚಡುವು ಅಥವಾ ಆ ಕ್ರೂರ ಮನಸ್ಸು ಕೆಲಸ ಮಾಡೋದಕ್ಕೆ ನಮ್ಮ ಸಮಾಜ ಸುತ್ತ ಸುತ್ತಲೂ ಇರುವಂತ ಒಂದು ಸಮಾಜ ಕೆಲಸ ಮಾಡುತ್ತೆ. ಇದು ಬಹಳ ಮುಖ್ಯ. ಆ ಸಮಾಜದ ತನ್ನ ಮಗಳು ಮದುವೆ ಆದ ಅನ್ನೋ ಕಾರಣಕ್ಕೋಸ್ಕರ ತನ್ನನ್ನ ಇಡೀ ಸಮಾಜ ಹೇಗೆ ನೋಡುತ್ತೆ ಅಂದ್ರೆ ತನ್ನ ಜಾತಿಯ ಸಮಾಜ ಹೇಗೆ ನೋಡುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಆ ತಂದೆ ತನ್ನ ಮಗಳನ್ನ ಕೊಲೆ ಮಾಡ್ತಾನೆ. ಇದು ಕೇವಲ ಒಂದು ವೀರಶೈವ ಲಿಂಗಾಯತ ಸಮಾಜಕ್ಕೆ ಅಷ್ಟೇ ಅಲ್ಲ, ಎಲ್ಲಾ ಜಾತಿಗಳಲ್ಲೂ ಕೂಡ ತನ್ನ ಸುತ್ತಲೂ ಇರುವಂತಹ ಜಾತಿಯ ಸಮ ಸಮಾಜ ತನ್ನನ್ನ ಬೇರೆ ತರನ ನೋಡುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಪ್ರತಿಯೊಬ್ಬ ತಂದೆ ತಾಯಿ ಈ ತರದ ಅಂತರ್ಜಾತಿಯ ಅಂತರ್ಧರ್ಮೀಯ ವಿವಾಹಗಳನ್ನ ವಿರೋಧಿಸೋದನ್ನ ನಾವು ಕಂಡಿದ್ದೇವೆ. ಅಂದ್ರೆ ಒಂದು ಸಮಾಜ ಬಹಳ ಸರಿ ಬಹಳಷ್ಟು ದೊಡ್ಡ ದೊಡ್ಡ ನಾಯಕರು ಹೇಳ್ತಾರೆ ಈ ವ್ಯವಸ್ಥೆಯಲ್ಲಿ ಜಾತಿ ಇಲ್ಲ, ವರ್ಗ ಇಲ್ಲ, ಈ ಬೇರೆ ರೀತಿ ಸಮಾಜ ಈಗಾಗಲೇ ಬಹಳಷ್ಟು ಮುಂದೆ ಬಂದ್ಬಿಟ್ಟಿದ್ದೇವೆ ಅಂತ. ಆದ್ರೆ ನಾವು ಆಧುನಿಕವಾಗಿ ಎಷ್ಟೇ ಮುಂದೆ ಬಂದ್ರು ಕೂಡ ಜಾತಿ ಅನ್ನುವಂಥದ್ದು ಎಷ್ಟು ಕೆಟ್ಟದಾಗಿ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇಂಥ ಘಟನೆಗಳು ಸಾಕ್ಷಿ ಆಗ್ತವೆ. ಸಹಜವಾಗಿ ಮೇಲ್ನೋಟಕ್ಕೆ ಹೇಳ್ಬೋದು ಜಾತಿ ಇಲ್ಲ ಅಂತ. ಹಾಗಾದ್ರೆ ಜಾತಿ ಇಲ್ಲ ಅನ್ನೋದಾದ್ರೆ ಆ ಹುಡುಗಿಯ ತಂದೆ ಯಾಕೆ ಕೊಲೆ ಮಾಡ್ತಿದ್ದ? ಕೊಲೆ ಮಾಡುವಂತಹ ಕ್ರೂರ ಮನಸ್ಥಿತಿಯನ್ನು ಯಾಕೆ ಹೊಂದ್ತಿದ್ದ? ಅಂದ್ರೆ ತಾನು ಕೊಲೆ ಮಾಡಿದ್ರೆ ಶಿಕ್ಷೆಗೆ ಒಳಗಾಗ್ತೀನಿ ಅನ್ನುವಂತ ಅರಿವು ಕೂಡ ಇದ್ದಾಗಿಯೂ ಕೂಡ ಕೊಲೆ ಮಾಡ್ತಾನ ಅನ್ನೋದಾದ್ರೆ, ಕೊಲೆ ಮಾಡಿದ್ರೆ ಕಾನೂನು ಇದಾವೆ, ಕಠಿಣ ಕ್ರಮ ಕೈಗೊಳ್ತವೆ, ಜೈಲಿಗೆ ಹೋಗ್ಬೋದು ಅನ್ನುವಂಥದ್ದು ಗೊತ್ತಿದ್ರು ಕೂಡ ತನ್ನ ಮಗಳನ್ನ ಕೊಲೆ ಮಾಡ್ತಾನ ಅನ್ನೋದಾದ್ರೆ ತಾನು ಆ ಜಾತಿಯನ್ನು ಅಪ್ಪಿಕೊಂಡಿದ್ದೀನಿ ಅಂತ ಅಲ್ಲ, ತನ್ನ ಸಮಾಜ, ಆ ಜಾತಿಯ ಸಮಾಜ ತನ್ನನ್ನು ಹೇಗೆ ನಡೆಸಿಕೊಳ್ಳುತ್ತೆ ಅನ್ನೋ ಭಯ ಮತ್ತು ಆತಂಕದಿಂದ ಆತ ಕೊಲೆ ಮಾಡೋ ಮಟ್ಟಕ್ಕೆ ಹೋಗ್ತಾನೆ. ಅದಕ್ಕೆ ಹೇಳಿದ್ದು, ಜಾತಿ ಇಲ್ಲ ಅಂತಂದ್ರೂ ಕೂಡ ತನ್ನ ಆಂತರ್ಯದಲ್ಲಿ ಬಹಳ ಕೆಟ್ಟ ಕ್ರೂರ ಪರಿಣಾಮಗಳನ್ನ ಬೀರುತ್ತೆ. ಅದಕ್ಕೋಸ್ಕರ ಈ ತರದ ಘಟನೆಗಳು ನಡೆಯುತ್ತವೆ. ಹಾಗಾಗಿ ಜಾತಿ ಇಲ್ಲ ಅನ್ನೋಂಥ ಮನಸ್ಸುಗಳು, ಜಾತಿ ಇಲ್ಲ ಅಂತ ಮನಸ್ಸುಗಳು ತಮ್ಮ ಜಾತಿಗಳ ಒಳಗಡೆ ಜಾತಿ ಇಲ್ಲ ಅನ್ನೋದನ್ನ ಬಿತ್ತನೆ ಮಾಡಿದ್ರೆ ಈ ತರದ ಕೊಲೆ ಪ್ರಕರಣಗಳು, ಮರ್ಯಾದೆ ಹತ್ಯೆಗೇಡುಗಳು, ಮರ್ಯಾದೆ ಹತ್ಯೆಗಳು ನಡೆಯಲ್ಲ ಅನ್ನೋದಕ್ಕೆ ನನ್ನ ಅನಿಸಿಕೆ.